ಈಗ ನೋಡ್ರಿ ಇಷ್ಟು ಬುತ್ತಿನ ತೆಗೆದ್ವಿ.
ಅಲ್ಲಿ
ಮನು
ಶಾಲ್ಯಾಗ
ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು, ಇನ್ನೊಂದು ಅಗಟಿ ಯಾಕ ಓಯ್ ಹೇಳ.
ನಂಗೆ ಬರಂಗಿಲ್ಲ.
ಹ್ಮ್
ಚಿಕ್ಕಕೊಂಡೆ ಅನಿಸೊಂಡೆ ಕರ್ಪೂರ ಬಿಟ್ಟು ಕೈಯಾಗ ಹತ್ತಿರ ನೋಟು.
ನಮ್ಮ ಮೈನ ಹೆಸರು ಹೇಳಪ್ಪ. ಏ ಇಲ್ಲಪ್ಪ, ನೀವು ಹುಡುಗಿನ ಹೆಸರು ಹೇಳ.
ಚಾಟಕದ ಮಾದೇವಿ ಮಾದೇವಿ ಮಾದೇವಿ.
ಎಲ್ಲರಿಗೆ ಹೇಳ್ಬಿಡು, ಎಲ್ಲರಿಗೂ ಕೇಳ್ಸತ್ತೆ.
ಮೇಲಿರೋದು ಆಕಾಶ ಶಾಲೆಯಲ್ಲಿ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ, ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಸ್ನೇಹಿತರೆ, ಈಗ ನೋಡ್ರಿ, ನಿನ್ನೆ ಅದೆಲ್ಲ ತಯಾರಿ ಮಾಡಿಕೊಂಡು ಬಂದ್ವಿ. ನಿನ್ನೆಯಿಂದ ಲಾಗ್ ಮತ್ತು ಎಲ್ಲಿ ಮುಗಿದಿತ್ತು ಅಲ್ಲಿಂದ ಕಂಟಿನ್ಯೂಷನ್ ಲಾಗ್ ಆಗಿರ್ತೈತಿ ಇದು. ಇಲ್ಲಿ ಬಂದ್ಗುಟ್ಲೆ ನಾವೇನು ಅಂದ್ಕೊಂಡಿವಿ, ಇಲ್ಲಿ ನಮ್ಗೆ ಸ್ವಲ್ಪ ಬಾಗ್ಲ ಎಲ್ಲ ಗೋಡೆ ಎಲ್ಲ ಕಟ್ಬಿಟ್ಟಾರಲ್ರಿ, ಅದನ್ನ ಒಡೆದು ಬಾಗ್ಲ ಕೂಡಿಸ್ಬೇಕಲ್ಲ, ಹಾಗಾಗಿ ಗೌಂಡಿಯರು ಬಂದಿದ್ದರು ಅಂತೇಳಿ ಕರ್ಕೊಂಡು ಬಂದರು ನಮ್ಮ ನಮ್ಮವ್ವ. ಆದ್ರೆ ಬಂದ್ವಿ, ಅವರು ಇರಲೇ ಇಲ್ಲ, ಬೇರೆ ಕೆಲಸ ಅಂತ ಬೇರೆ ಕಡೆ ಹೋಗಿದ್ದರು. ಹಾಗಾಗಿ ಗೌಂಡಿಗಳು ಬರೋದ ವೇಟ್ ಮಾಡಾಕತ್ತಿದ್ವಿ. ಇದ ನೋಡ್ರಿ ಬಾಗ್ಲ ಡಿಸೈನ್ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರೆ ಮನೆ ದೊಡ್ಡದಾಗುತ್ತೆ, ಅದ್ರ ತಕ್ಕನಾಗೆ ಬಾಗ್ಲ ಆಗ್ಬೇಕಲ್ರಿ, ಹಾಗಾಗಿ ದೊಡ್ಡದು ಹಚ್ಚಾರ. ಡಿಸೈನ್ ಅಂತೂ ಭಾಳ ಚಂದ ಐತಿ, ನಂಗಂತೂ ಭಾಳ ಇಷ್ಟ ಆಗಿತ್ತು. ಅದು ಒಟ್ಟು ಸೇರಿ ಎಷ್ಟೋ ಎಂಟೂವರೆಯಿಂದ ಒಂಬತ್ತು ಸಾವಿರ ರೂಪಾಯಿ ಆಯ್ತಂತ ಬಾಗ್ಲಕ್ಕೆ. ಚಂದ ಐತ್ರಿ. ಹಾಗೆ ಇಲ್ಲಿ ನಮ್ಮಪ್ಪ ದುರ್ಗಮ್ಮ ಗುಡಿಗೆ ಹೋಗಿ ಅಲ್ಲಿ ನೀರು ಇರುತ್ತಲ್ರಿ, ದೇವಸ್ ದೇವ ದೇವಿ ಅದು ನೀರು ತೊಗೊಂಡು ಆಮೇಲೆ ಪಂಚಾಮೃತ ಅದೆಲ್ಲ ತೊಗೊಂಡು ಬಂದರು. ಅದೆಲ್ಲನ ನಾವು ರೆಡಿ ಮಾಡ್ಕೊಳತ್ತಿದ್ವಿ. ಹಾಗೆ ಇದು ಮನೆ ಮುಂದೆ ಎಲ್ಲ ಮಣ್ಣು ಅದೆಲ್ಲ ಬಿದ್ದಿತ್ತು ರೀ, ಅದನ್ನೆಲ್ಲ ಸ್ವಚ್ಛ ಮಾಡ್ಕೋಬೇಕಂತೇಳಿ ಎಲ್ಲನೂ ತಯಾರಿ ನಡೆಸಿದ್ವಿ. ನಮಗೆ ಬೇಕಾಗಿರೋದು ಈಗ ಗೌಂಡಿ ಬೇಕಾಗಿತ್ತು ಮೇನಾಗಿ ಬಾಗ್ಲ ಕೂಡ್ಸ್ಬೇಕಂದ್ರೆ ಅವ್ರು ಬರೋದನ್ನ ವೇಟ್ ಮಾಡಾಕತ್ತಿದ್ವಿ. ಮತ್ತು ಬೇರೆಯವ್ರಿಗೆ ಅಂಗ್ತಿ ಮಾಡಾಕತ್ತಿದ್ರು, ಬೇರೆ ಯಾರಿಗಾರು ಬರ್ತಾರೆ ಏನೋ ಅಂತೇಳಿ. ಹಾಗೆ ನಮ್ಮ ದೊಡ್ಡಕ್ಕ ಬಂದಿಲ್ಲ ರೀ, ಇನ್ನು ನಮ್ಮ ಫಸ್ಟ್ ಅಕ್ಕ ಅಷ್ಟೇ ಬಂದಿದ್ದು ನೋಡ್ರಿ ನಿನ್ನೆ. ಸಾರಿ, ಎರಡನೇ ಅಕ್ಕ ಬಂದಿದ್ದು ನೋಡಿರಿ. ಇನ್ನು ನಮ್ಮ ಮೊದಲನೇ ಅಕ್ಕ ಬರಬೇಕು, ನಮ್ಮ ತಂಗಿ ಬರಬೇಕು. ಅವರು ಆನ್ the way ಅದಾರ ರೀ, ಬರಾಕತ್ತಾರಂತ. ಆಮೇಲೆ ಸರಿಯಾಗಿ ಏನದು ವಿಡಿಯೋ ಮಾಡೋಕೆ ಆಗ್ತಿರಲಿಲ್ಲ, ಯಾಕಂದ್ರೆ ಅವ್ರಿಗೆ ಫೋನ್ ಹಚ್ಚಿ ಇವ್ರಿಗೆ ಫೋನ್ ಹಚ್ಚಿ ಆ ಮನೆಗೆ ಹೋಗು, ಅದು ತಂಬ ಇದು ತಂಬ ಅದು ತಂಬ ಇದು ತಂಬ, ಇದೇ ಆಗ್ಬಿಟ್ಟೈತೆ ಅಲ್ಲಿ ಕೆಲಸ. ಸರಿಯಾಗಿ ಕ್ಯಾಮ್ರಾಕ ಮುಖ ಕೊಟ್ಟು ಮಾತಾಡೇ ಇಲ್ಲ ನಾನು, ಹಂಗಾಗ್ಬಿಟ್ಟಿತ್ತು. ಅಷ್ಟೋ ಇಷ್ಟೋ ನಮ್ಮ ಮನ್ವಿತ್ನ ಸ್ವಲ್ಪ ಹೆಲ್ಪ್ ಮಾಡಿದ್ದು ನನಗೆ ಲಾಗ್ ಮಾಡೋಕೆ. ಏನು ಅನ್ಕೊಬೇಡ್ರಿ, ಅಡ್ಜಸ್ಟ್ ಮಾಡ್ಕೋರಿ. ಈಗ ನೋಡ್ತಿರ್ಬೋದು ಹೊರಗಡೆ ಎಲ್ಲ ಕ್ಲೀನ್ ಮಾಡಾಕತ್ತೀವಿ, ಕಸ ಗಿಸ ಹುಡುಗಿ ಎಲ್ಲ. ಆಮೇಲೆ ಇನ್ನು ಇಷ್ಟೊತ್ತಿಗೆ ಇದೆಲ್ಲ ಮುಗಿಬೇಕಾಗಿತ್ತು ರೀ. ಹೇಳಿದ್ನಲ್ಲ ನಿಮ್ಗೆ ಮೊನ್ನೆ ದಿನ ಸರಿ ಇಲ್ಲ ಅಂತೇಳಿ ಮುಂದಕ್ಕೆ ಹಾಕೋತ ಬಂದರು. ಅಂತೂ ಈಗ ಶುಕ್ರವಾರ ದಿನ ಚಲೋ ದಿನ ಐತೆ ಅಂತೇಳಿ ಬಾಗ್ಲ ಕೂಡ್ಸೋಕೆ ದಿನಾನ ಫಿಕ್ಸ್ ಮಾಡಿದ್ರು.
ಈಗ ಒಂದು ಎರಡು ಹಿಡಿದು ಕಾಲ ಕೈ ಕೈ ತಗೋ.
ಅಲ್ಲಿ ದೂರ.
ದೊಡ್ಡ ಇದನ್ನ ಒಳಗೆ ಹೋಗ್ಬಾರ್ದು ಬೇ ಬಾಗ್ಲ ಪೂಜೆ ಕುಂದ್ರದನ್ನ.
ನಂದಿ
ಇಲ್ಲೇ ಇಡು.
ಕೊಡಪ್ಪ ಇಲ್ಲಿ.
ಕುಂಕುಮ ಬಂದು ಹೋಗಿ.
ಏ ಯಾಕ ಪೂಜೆ ಸಾಮಾನು ಪುಟ್ಟಿ ಎಲ್ಲಿಟ್ರಿ?
ಹ್ಮ್
ಇಲ್ಲೇ ಅದ, ಹೊರಗದ ಹೊರಗದ.
ಇಲ್ಲೇ ಐತಿ ನೋಡಿ, ಹೊರಗೆ ಇಲ್ಲೇ ಅದಾವ ತಡೆ ಅವು.
ಇದನ್ನ ಅಲ್ಲಿ ಅಲ್ಲಿ ಅದ ಇಡು, ಅದು ಇಡು.
ಅಲ್ಲೇಡು ದೊಡ ಈ ತಣ್ಣ ನಮ್ಮೂರ್ ನಿಂಬಕ್ಕ ಅದಲ್ ಬೇ ಬಡಿಗೇರ್ ನಿಂಬಕ್ಕ.
ಅಲ್ಲಿ ಮಂದಿ ಇಡಿ ಮಂದಿ.
ಆಕಿನ ಮಗಳ ಗಂಡ ನೋಡಿ ತಣ್ಣ ಒಡ್ಡಾಡೈತಿ ತಣ್ಣ.
ಓಕೆ.
ಹ್ಮ್ ದೊಡ ಕಾಸ ಪಸ ಕುಂದ್ರ ಇದನ್ನ ತುಂಬಕದ ಬಿಡವ ನನಗತಿ ಬಿಡ ದೊಡವ ಅಲ್ಲಿ ಕಾಲ.
ಈ ಕಡೆ
ಈ ಕಡೆ
ಅಲ್ವಾ ಅಲ್ಲೇ ಕಟ್ಟಿಂಗ್ ಮುಂಟು ನೋಡು, ಅಲ್ಲಿ ಹಾಕಲ್ಲ ಮುಂದೆ ಬರಲ್ಲ. ಹ್ಞೂ ನೋಡಿ ನೋಡ್ಬೇಕು ನೀನು.
ಆಟ
ಅಲ್ಲಿ ಹಾಕಲ್ಲ, ಇಲ್ಲಿ ಅಲ್ಲಿ ಮಾಡೋ ರೌಂಡ್ ಮಾಡ್ಬೇಕಾದ್ರೆ ಉಂಟು.
ಇದನ್ನ ತೋರಿಸ್ತೇನೆ ದೊಡ್ಡದು.
ಜಾಗಲ್ಲ
ಓಯವ್ವ, ಹಾಂ ಹಚ್ತೀನಿ ತಡಿ.
ನನ್ನ ಹತ್ರ ಫೋನ್ ಇಲ್ಲ.
ಅಪ್ಪ ಅಪ್ಪನ ಫೋನ್ ಅಪ್ಪನ ಫೋನ್ ಐತೆ ನೋಡು.
ಎಲ್ಲಿ ನನ್ನ ಇಲ್ಲ, ನಿಮ್ಮಂತಲೇ ಇದೆ.
ಅಪ್ಪನ ಫೋನ್ಯಾಗ ನಿಮ್ ಕೈಯಾಗ ಯಾರ ಕೈ ಕೊಟ್ಟಿ ನೋಡ.
ಸ್ವಲ್ಪ ಗೋಮಂತ್ರ ತಾಪ, ಗೋಮಂತ್ರ ಹಾಕದ ಇದು ಹೋಗುತ್ತೆ ಸೈಡ್ ಅದು.
ಗೋಮ
ಆ ನೋಡ್ರಿ ಎಷ್ಟ ತುಪ್ಪ, ಆಕಳ ಗೋಮೂತ್ರ, ಹಾಲು ಕುಡಿ.
ಹ್ಞೂ ಇದಕ್ಕೆ ನವಧಾನ ಹೇಳೋದು ಬೇವು ಹಾಕಿದಕ್ಕೆ
ಇಲ್ಲದ.
ಬಾಗ್ಲ ಪೂಜೆ ಮಾಡ್ರೆ ಯಾರಾಗ ಇಬ್ರು ಮುಟ್ಟಿಸ್ರಿ ಮತ್ತೆ ಅಕ್ಕಿ ಕಾಳು ಹಾಕ್ರಿ.
ಯಾರು ನೀವು ಮಾಡಿ.
ಸಾಕು ಬಿಡು, ಇವನ್ ಹಾಕು.
ಹೌದು, ನವಧಾನ್ಯಗಳು ಅವನು ಅದಾವ ನಾಲ್ಕು.
ಪಂಚಲೋ ಅದು ಅಡ್ಗೆ ಅದ್ರಾಗ ಐತಲ್ಲ.
ಪಂಚಲೋಹ ಅದ್ರಾಗ ಐತಿ.
ಪಂಚ ಐತಿ ಅದ್ರಾಗ
ಎಲ್ಲ ಅದ್ರಾಗ ಐತ್ರಿ.
ಹ್ಮ್ ಅದು.
ಇದು
ಹೇಳೇ ಕೊಟ್ರು ಅವರು ಬಂಗಾರದ ಅಂಗಡಿಯರು. ಹಾಂ ಹೌದು, ನೀರು ಹಾಕಿ
ದುರ್ಗಮ್ಮ ನೀರ್ ಹಾಕ್ರಿ.
ಕೊಡ್ರಿ, ದುರ್ಗಮ್ಮ ನೀರು ಕೊಡ್ಬಿಲ್ಲ.
ಯಪ್ಪ ಹಾಕೋನು.
ದುರ್ಗಮ್ಮ ನೀರು ಚಿಮಿಸ್ಬಿಡಪ್ಪ ಬಾಗಿಲು ಏಕಾಗಿ.
ಇಲ್ಲಿ ಆ ಕಡ್ಡಿ ಇದು ಕೊಡು, ಬೇವು ಕೊಡು ಅಲ್ಲಿ.
ಬೇವ
ಹ್ಞೂ ಕೊಡು ಹಾಕಿದ್ದು.
ಹಾಂ ಹೌದು.
ದುರ್ಗಮ್ಮನ ಅಂತ ನಾವು ದುರ್ಗಮ್ಮ
ಹ್ಞೂ
ಚೂರು ಸರಿ ಇಲ್ಲಿ ಪೂಜೆ ಮಾಡ್ರಿ ಯಾರು ನೀವು?
ಬರ್ದು ಕೊಡ್ತಾರೆ ತಡಿ ಒಂದರ.
ಬರ್ತಿರಲ್ಲ, ಯಾ ಯಾರು ಗಂಡ್ಮಕ್ಳು ಮಾಡ್ಬೇಕು, ನಾವು ಮಾಡ್ಬೇಕು.
ಏ ಹೆಣ್ಮಕ್ಳು ಮಾಡ್ಬೇಕು
ಹಾಂ, ಹೆಣ್ಮಕ್ಳು ಮಾಡ್ಬೇಕು ಬಾಗಿಲು ಪೂಜೆ.
ಅಲ್ಲ ಅಲ್ಲ ಯಾರು?
ತಡಿ, ಈ ಮಾಡ್ತಾರೆ ಅದಕ್ಕ
ಅದ್ರ ಮ್ಯಾಗ ಅಯ್ಯ ಮಾಲ ಹಾಕ್ಬಿಟ್ರು. ಹ್ಞೂ, ಅದಕ್ಕೆ ಹಾಕ್ರಿ ನಾನು.
ಎಲ್ಲ ಮಾಡೈತೆ ಬಿಡ್ರಿ. ಅದಕ್ಕೆ ಬಾಗಿಲು ಟೋಟಲ್ ಒಮ್ಮೆ ಮಾಡ್ಬಿಟ್ರಿ, ಯಾಕ ಮತ್ತೆ ಒಳ್ಳೆ ಕೆಲಸ ಮಾಡ್ತಾರೆ ಈಗ.
ಹಾಂ, ಇದು ತೆಗೀರಿ ಕಡೆಗೆ.
ತಡ್ರಿ.
ಹಂಗೆ ನೋಡಿದ್ರೆ ನಾನಿಲ್ಲಿ ಸೀರೆ ಉಟ್ಕೋಬೇಕಾಗಿತ್ತು ರೀ ಯಾವುದಾದ್ರೂ ಒಂದು, ಯಾಕಂದ್ರೆ ಆಗಲಿಲ್ಲ, ಟೈಮೇ ಸಾಲಿಲ್ಲ. ಯಾಕಂದ್ರೆ ಬೇಗ ಆ ಮನೆಯಿಂದ ಬೇಗ ಬಂದೀವಿ ನಾವು, ಕರೆ ಹೇಳ್ತೀನಿ. ಆ ಏಳು ಗಂಟೆ ಆದತ್ಲೆ ಈ ಮನೆಗೆ ಅದೀವಿ ನಾವು. ಮಾಡಿರೋಂಥದ್ದು ನಾಷ್ಟ ಸತಿಗೆ ತಿಂದಿಲ್ಲ, ಅಷ್ಟು ಅವಸರ ಅವಸರ ಮಾಡಿದ್ವಿ. ಯಾಕಂದ್ರೆ ಟೈಮ್ ಪೂಜೆ ಟೈಮಿಂಗ್ ಒಂದು ಬೇಗ ಹೇಳಿದ್ರು ಅವರು, ಅಷ್ಟರೊಳಗೆ ಮಾಡ್ಬೇಕಂತ ಬಂದ್ವಿ. ಆದ್ರೆ ಅದು ಹಂಗೆ ಆಗಲೇ ಇಲ್ಲ, ಗೌಂಡಿ ಇರಲಿಲ್ಲ. ಮತ್ತು ಎಷ್ಟೊತ್ತವರೆಗೆ ವೇಟ್ ಮಾಡಿದ್ವಿ. ಮತ್ತು ಅಷ್ಟೊತ್ತಿಗೆ ನಮ್ಮ ಅಕ್ಕಾರು ಎಲ್ಲರೂ ಬಂದರು, ಹಾಗೆ ಚಾಲು ಮಾಡೇ ಬಿಟ್ರು. ಬೇರೆದವ್ರು ಗೌಂಡಿಗಳು ಸಿಕ್ರು ನಮ್ಗೆ.
ನಮ್ಮ ಮಾಮಾರ ಫ್ರೆಂಡು ಬೇರೆಯವ್ರಿಗೆ ಅರೇಂಜ್ ಮಾಡಿದರು, ಬಂದರು, ಪೂಜೆ ಚಾಲೂ ಮಾಡಿದ್ರು ನೋಡಿರಿ. ಈಗ ಬಾಗ್ಲ ಎಲ್ಲ ಕೂಡ್ಸಾಕತ್ತೈತಿ. ಅದೊಂದು ಬೇಜಾರಾಗಿದ್ದು, ನೀವು ಎಲ್ಲರೂ ನೀವು ಎಲ್ಲರೂ ಅದೇ ಹೇಳ್ತೀರಂತ ನಂಗೆ ಗ್ಯಾರಂಟಿ ಐತಿ, ನೀವೊಬ್ಬರು ಸೀರೆ ಉಟ್ಕೋಬೇಕಿತ್ತು ಅಂತೇಳಿ. ಆದರೆ ನಂಗೆ ಕೆಲವೊಂದು ಇನ್ ಮುದ್ದಾಮ್ ಇಂಥ ಟೈಮ್ನೊಳಗೆ ನಂಗೆ ಸೀರೆ ಉಟ್ಕೊಳಕ್ಕೆ ಆಗೋದೇ ಆಗಿರೋದೇ ಇಲ್ಲ ರೀ, ಕೂಡಿರೋದೇ ಇಲ್ಲ. ಅದೇನೋ ಗೊತ್ತಿಲ್ಲ, ಭಾಳ ಸಲ ಈಗೇನೋ ವಿಡಿಯೋ ಮಾಡಕತ್ತೀವಿ, ಈಗ ನಿಮಗೆಲ್ಲ ಶೇರ್ ಮಾಡ್ಕೋತೀನಿ ಆಯಿತು. ಇದಕ್ಕೂ ಮುಂಚೆನೇ ಎಷ್ಟೊಂದು ಕಾರ್ಯಕ್ರಮದೊಳಗೆ ನನಗೆ ನನಗೆ ಸ್ವಂತಕ್ಕಾಗಿ ನಾನಾಗಿ ರೆಡಿ ಆಗಕ್ಕೆ ನಂಗೆ ಟೈಮೇ ಸಿಗೋದಿಲ್ಲ. ಬೇರೆ ಎಲ್ಲನೂ ಅದು ಇದು ಮಾಡ್ಕೊ ಕೂತ್ಕೊಂಡಿರ್ತೀನಿ. ಸೀರೆ ಉಟ್ಕೊಂಡು ನನ್ನನ್ನು ಹಿಂದಕ್ಕೆ ಇಟ್ಬಿಡ್ತೀನಿ ರೀ ನಾನು ಯಾವಾಗಲಾದ್ರೂ ಹಾಗೆ. ಅದಕ್ಕೆ ಯಜಮಾನ್ರು ಕೂಡ ಬೈದರು ನನಗೆ, ನೀನು ಬೇಕು ಒಂದು ಪತ್ಲ ಉಟ್ಕೊಂಡೆ ಹೋಗಿದ್ರೆ ಏನಾಕಿತ್ತು ಅಂತೇಳಿ. ಈಗ ಇಲ್ಲಿ ಪೂಜೆ ಚಾಲು ಮಾಡಿದ್ವಿ ನೋಡಿರಿ. ಹ್ಞೂ ಅದು ಪೂಜೆ ಹೆಂಗೈತಂದ್ರೆ, ನಾವೇನು ಯಾರಾದರೂ ಗಂಡು ಮಕ್ಳು ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ, ಇಲ್ಲ ಹೆಣ್ಮಕ್ಳು ಮಾಡಬೇಕು ಅಂತಂದ್ರು. ನಿಮಗೆಲ್ಲ ಗೊತ್ತೈತಿ ನಮ್ಮ ಬಾಗಲಕೋಟೆಯಿಂದ ನಮ್ಮ ಸ್ವಂತ ಮನೆಯದ್ದು ಬಾಗಿಲು ಪೂಜೆದೆಲ್ಲ ವಿಡಿಯೋ ಎಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೆ. ಆವಾಗನೂ ಅಲ್ಲಂತೂ ನಮ್ಗೆ ಯಾರೂ ಇಲ್ಲ ರೀ, ನಾವು ಗಂಡ ಹೆಂಡ್ತಿ ಬಿಟ್ಟರೆ ಎಲ್ಲರೂ ಗೌಂಡಿಗಳೇ ಇದ್ದರು. ಅವರು ಮತ್ತು ನಾನು ನನ್ನ ಯಜಮಾನ್ರು ಸೇರಿ ಮಾಡಿದ್ವಿ ಪೂಜೆನ. ನಮ್ಮ ಬಾಗಿಲು ಪೂಜೆನ ನೀವು ವಿಡಿಯೋ ನೋಡಿರ್ತೀರ ಅಂದ್ಕೋತೀನಿ. ಭಾರಿ ಸೂಪರಾಗೈತೆ ನಮ್ಮ ಪೂಜೆ. ಆದರೆ ಇಲ್ಲಿ ಇಷ್ಟು ತುಂಬ ಹೆಣ್ಮಕ್ಳು ಅದೇವಿ, ಆದರೂ ಅಷ್ಟೊಂದು ಗದ್ದಲ ಗಲಾಟೆ ಗೊಂದಲ ಅದು ಇದು ಅಂತ ಏನೋ ಮಿ ಮರ್ತ್ವಿ, ಮಿಸ್ ಆಯಿತು ಅದು ಇದು ಅಂತ ಬರ್ತಾ. ಅದು ನಮ್ಮ ಮನೆಯೊಳಗೆ ಪೂಜೆ ಒಳಗೆ ನಾನು ಒಬ್ಬಾಕೆ ಮಾಡಿದ್ದು, ಯಜಮಾನ್ರು ಎಲ್ಲ ಕಡೆ ಓಡಾಡಿದ್ದು. ಏನೋ ಒಂದು ಏನೋ ಕುಂದು ಕೊರತೆ ಏನೋ ಒಂದು ಆಗದಿರಂಗೆ ನಿಭಾಯಿಸಿದ್ವಿ. ನೆನ್ಸ್ಕೊಂಡ್ರೆ ಇಲ್ಲಿದ್ಕೆ ಅಲ್ಲಿದ್ದು ನೋಡಿದ್ರೆ ಎಷ್ಟು ನಮ್ಗೆ ಭಾಳ ಖುಷಿ ಆಗುತ್ತೆ, ಹೆಂಗೆ ಮಾಡಿದ್ವಿ ನಾವು ಇಬ್ಬರೇ ಸೇರಿ ಎಲ್ಲನೂ ಅಂತ ಅನ್ನಿಸ್ತೈತೆ ರೀ. ಅದೊಂದು ಪ್ರೌಡ್ ಫೀಲ್ ಆಗತ್ತೆ ನನಗೆ. ಯಾಕಂದ್ರೆ ಇಲ್ಲಿ ಎಷ್ಟೊಂದು ಜನ ಇದ್ದಾಗ ಎಷ್ಟು ಅಲ್ಲಿ ಅದನ್ನು ಮಾಡೋದಕ್ಕೆ ನಾನು ಇಲ್ಲಿ ನೋಡ್ತಿರೋದು ನಾನು ಅಲ್ರಿ, ಭಾಳ ಖುಷಿ ಆಕೈತಿ ನಮ್ಮ ಮೇಲೆ ನಮಗೇನೆ. ಈಗ ಪೂಜೆ ಅಂತೂ ಚಾಲೂ ಆಯ್ತು ರೀ. ನಮ್ಮ ಅಕ್ಕ ಮಾಡಾಕತ್ತಿದ್ಲು, ಅದ್ರ ಜೊತೆಗೆ ನಮ್ಮ ಮಾಮ, ನಮ್ಮ ಅಕ್ಕ, ದೊಡ್ಡಕ್ಕ, ನಾನು ಅದೆಲ್ಲ ಒಟ್ಟಿನಲ್ಲಿ ಒಬ್ಬರೇ ಅಂತಲ್ಲ, ಎಲ್ಲರೂ ಸೇರಿ ಆಯ್ತು ಅದು ಪೂಜೆ. ನಮ್ಮ ಅಕ್ಕ ಇದು ಏನು ಕುಂಕುಮ ಮಟ್ರ ಅದೆಲ್ಲ ಹಚ್ಚೋದು ಅದು ಮಾಡಿದ್ಲು, ನಾನು ನೈವೇದ್ಯ ಎಲ್ಲ ಮಾಡಿದೆ. ಇವೆಲ್ಲ ಅಲಂಕಾರ ಅದೆಲ್ಲ ನಮ್ಮ ಅಕ್ಕ ನಮ್ಮ ಮಾಮ ಮಾಡಿದರು, ಅವ್ರ ಫ್ರೆಂಡು, ನಮ್ಮ ಮಾಮನ ಫ್ರೆಂಡ್ ಅವರು. ಈ ಬಾಗ್ಲ ಮಾಡಿದವ್ರು ಇವರ ನೋಡಿರಿ, ನಮ್ಮ ಅಕ್ಕ ನಮ್ಮ ಊರವ್ರು ಅವರು, ನಮ್ಮ ಮಾಮನ ಫ್ರೆಂಡ್ ಇಲ್ಲಿದ್ದಾರಲ್ಲ ದೊಡ್ಡ ಮಾಮ ಇವರು. ಇದು ದೊಡ್ಡಕ್ಕ, ಇವಳು ಪೂಜೆ ಮಾಡ್ತಿರೋದು ಎರಡನೇ ಅಕ್ಕ. ಗೊತ್ತಿಲ್ಲದೆ ಇರೋರಿಗೆ ಗೊತ್ತಾಗಲಿ ಅಂತ ಹೇಳಾಕತ್ತೀನಿ, ಹಾಗೆ ಫ್ಯಾಮ್ಲಿ ಪರಿಚಯ ಅಂದ್ಕೊಂಬಿಡ್ರಿ. ಇವರೇ ನಮ್ಮ ಸೋದರ ಮಾವ. ಸುಮಾರು ನೋಡಿರಿ ನೀವು, ನಾ ಅವ್ರೂರು ಹೋದ ರೀಸೆಂಟಾಗಿ ಜಾತ್ರೆ ಲಾಗ್ಸ್ ಎಲ್ಲ ಹಾಕಿದ್ದೆ. ಇದು ನಾ ಹೇಳಿದ್ನಲ್ಲ ನಿನ್ನೆ ಲಾಗ್ನಾಗ ಹೂವು ಹಾರ ಚಂದ ತಂದ ನಮ್ಮ ತಮ್ಮ ಅಂತೇಳಿ, ಭಾರಿ ಚಂದ ಇತ್ತು ರೀ ಅದು ಕಡ್ಡಿ ಶಾವಂತಿಗೆ ಹೂವಿನ ಹಾರ. ಎದ್ದು ಕಾಣ್ತಿತ್ತು, ಡೆಕೋರೇಷನ್ಗೆ ಭಾರಿ ಹೇಳಿ ಮಾಡಿಸ್ದಂಗೆ ಆಯಿತು, ಚೆಂದಾಗಿತ್ತು. ಬೇಜಾರಾಗಿದ್ದತ್ರ ಮಾವಿನ ತೊಳೋದು ಜಾಸ್ತಿ ಆಗ್ಬೇಕಿತ್ತು ರೀ. ನಮ್ಮಪ್ಪ ಅದು ಸಡನ್ನಾಗಿ ಹೇಳಿದ್ರು ಬೇಕಾದಂತಂದ್ರೆ, ಹಾಗಾಗಿ ಅಲ್ಲೇ ಎಲ್ಲ ಹತ್ರದಾಗ ಗಡಿಬಿಡಿ ಒಳಗೆ ಎಷ್ಟು ಸಾಧ್ಯತೆ ಅದು ಸಿಕ್ಕಷ್ಟು ತೊಗೊಂಬಂದರು. ಆದ್ರೆ ಅದು ಇಲ್ದೇ ಯಾವ ಶುಭ ಕಾರ್ಯ ಪೂರ್ಣ ಆಗಲ್ಲಲ್ರಿ, ಹಾಗಾಗಿ ಎಷ್ಟಾದರೂ ಆಗಲಿ ತೊಗೊಂಬ ಅಂತ ಹೇಳಿದರು. ಅಷ್ಟು ಸಿಕ್ಕು ತೊಗೊಂಬಂದ್ರು. ಅದು ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಮಾಡಿದರು.
ಅದು ಸಿಂಪಲ್ಲಾಗಿ ಪೂಜೆ ಚಲೋ ಆಯ್ತು ನೋಡಿರಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ನಮ್ಮ ಎರಡನೇ ದೊಡ್ಡಕ್ಕನ ಬಂದಾಳ್ರಿ. ನಮ್ಮ ಈಕಿ ನಮ್ಮ ತಂಗಿ ಒಬ್ಬಾಕಿ ಬರಕಿದ್ದಾಳೆ, ಆಕೆ ಆಂದಿವಿ ಅದೇನಂತ ಈಗ ಫೋನ್ ಫೋನ್ ಮಾಡಿ ಇಟ್ಲ ಅವಳೊಬ್ಳು ಬಂದ್ರೆ ಮುಗೀತು, ಎಲ್ಲರೂ ಬಂದ್ವಿ. ನಿನ್ನೆ ಪರಿಚಯ ಅಂತ ತೋರಿಸ್ಕೊಟ್ಟೀನಿ. ಇವ್ರು ನಮ್ಮ ಅಕ್ಕನ ದೊಡ್ಡಮ್ಮ ಬಂದವರು. ನಮ್ಮ ಅತ್ತೆ ಇಲ್ಲಿ ಇದ್ಲು ರೀ, ನಮ್ಮ ಅಕ್ಕನ ಊರಾಗಿದ್ಲು, ದೊಡ್ಡಕ್ಕನ ಊರಾಗ. ಆಕೆ ಬಂದಾಗ ಆಕೆ ಜೊತೆಗೆ ಕರ್ಕೊಂಬಂದಾಳ. ಇಲ್ಲಿ ಅವ್ರ ಮಮ್ಮಿ ನಿಂತಾಳ್ರಿ, ಅದೇ ನಿಮಗೆಲ್ಲ ಗೊತ್ತೈತಿ, ನಮ್ಮ ಎರಡನೇ ಅಕ್ಕನ ಮಗಳು. ಈ ಥರ ಐತ್ರಿ. ಬರ್ರಿ ನೋಡೋಣಂತ ಪೂಜೆ ಮುಂದೆ ಏನಾಗತ್ತಂತೇಳಿ.
ಸೋನಂದ ಏನು ಗೊತ್ತ ಮಗಲ ಅದನ್ನ
ಏ ಆದ್ಯ
ಈ ಕಡೆ ಬರ್ರಿ,
ಈ ಅದೇನು ಸ್ವಲ್ಪ ಮೂಲೆ ಇರ್ತದ, ಇನ್ನೊಂದು ಸ್ವಲ್ಪ
ಈ ಕಡೆ ಬರ್ರಿ.
ಆದ್ಯ
ಇಟ್ಟಂಗೆ ಹೊಡ್ಕೊಂಡು ಸ್ವಲ್ಪ ಆ ಕಡೆ ಹಚ್ಚಿಬಿಡ್ತ ಸ್ವಲ್ಪ.
ಇಲ್ಲಿ ಬನ್ನಿ.
ಅದು ನೋಡಂಗಿಲ್ಲ. ಹಿಂಗೆ ಹಿಂಗೆ ನಿಂತ ಹಿಂಗೆ ನಿಂದ್ರೆ ಯಾವೆಲ್ಲ ನೋಡ್ತಾವ
ಅವ್ರು ಬುತ್ತಿ ಬಿತ್ತು.
ಅದು ಒಳಗಿಂದ ಒಳಗೆ.
ಎಲ್ಲಿ
ಹಿಂಗೆ ನಾ ಇದು ಈ ಹಿಂಗೆ ಕಾಣತ್ತ ನೋಡಿ, ಇಲ್ಲಿ ಈಗ
ಅದು ಅಲ್ಲಿಲ್ಲ,
ಹಾಂ, ಬನ್ನಿ ಪತ್ರೆ ಅಂತಂದೀನಿ.
ಸಂಧ್ಯಾ ಹಾಕಿದ್ರೆ ಕಾಣತ್ತದ.
ಅಗದೈತಿ ಇಲ್ಲ, ಹೋಗಿ ಬಂದೇನೆ.
ಬನ್ನಿ ಇಲ್ಲೇ ತಂದಿನಿ ಬನ್ನಿ ಪತ್ರೆ ಬೇ ಅಂತ ಇದು ಅಂತ ಕೂಡ ತಂದೀನಿ.
ನಾಲ್ಕು ಇಂಚ ಐದು ಇಂಚ ಐತೆ, ನಾಲ್ಕು ನಾಲ್ಕು ಐದು ಶಿವಕುಮಾರ್ ಐದು ಇಂಚ ಬರ್ತದೆ ಹಿಂದಿಂದ.
ಜಲ್ದಿ ಬರ್ಬೇಕ,
ನಡುವಿಂದ.
ಅಲ್ಲ, ಬನ್ನಿ ಪತ್ರೆ ಐತೆ ಐತಿ ಒಳಗೆ.
ಐದೇ ನಿಮಿಷ.
ಒಂದು ಅಲ್ಲಿಡಿ ಅದನ್ನ.
ದಾಟ್ ಬರ್ ತಡಿ ಬೇವ, ತಡಿ ಪೂಜೆ ಮಾಡ್ತಾನೆ ಎಷ್ಟೋ ಸ್ವಲ್ಪ.
ದಾಟಬಾರ್ದಂತ ಅದಕ್ಕೆ ನಾನು ಹಿಂಗಡೆ.
ಇನ್ನೊಂದ್ಸಲ ಕರೆಕ್ಟ್ ಇಡು. ಇನ್ ಸ್ವಲ್ಪ ಸರ್ಸ ನಡು ಇಡು.
ಹ್ಞೂ ಕರೆಕ್ಟ್ ಅದ.
ಆಮೇಲೆ ಹಾಕೊಂತಾರೆ.
ಇದು ಮಾಡ್ತಾರೆ.
ಇದು ಬಾಗ್ಲದ್ದು, ಬಾಗ್ಲ ಮೇಲೆ ಇಡು.
ಅಲ್ಲಿ ಬಾಗಿಲಲ್ಲಿ
ಅಲ್ಲ, ಅವಾಗಿನಾಗ ಇದಕ್ಕ ಅವು ಇದಕ್ಕೆ ಬೇರೆ ಇಡತೈತಿ.
ಒಂದು ಇದಕ್ಕೆ ಒಂದು ಸಪ್ರೇಟ್ ಮಾಡ್ಬೇಕ್ರಿ. ಇದನ್ನ ಅವರ ತಗೋತಾರ.
ಹ್ಮ್
ಸಾಕಾ ತಗೊಂತಾರಲ್ಲ, ಎಲ್ಲಾದ್ರೂ ತಗೊಂತಾರಲ್ಲ.
ಹ್ಮ್ ಅಲ್ಲಿ
ಇಲ್ಲಿ ಇಡು, ಇಲ್ಲ ಇಡು, ಅಲ್ಲೇ ಇಡು, ತಗೊಂತಾರೆ.
ಅಲ್ಲೇ ಜೋಡಿ ಕೆಳಗಿಡ್ರಿ, ಕೆಳಗ ಕೆಳಗಿಡ್ರಿ, ಕೆಳಗಿಡ್ರಿ.
ಇಡಿ ಇಡಿ.
ಅಲ್ಲೇ ಇಡು, ಅಲ್ಲೇ.
ಹಾ, ಅಲ್ಲೇ ಇಡು.
ಹಂಗ ಉದ್ರ ಇಡು.
ನೀರು ತಡೆ ತಗೊಂಡ್ ಹಚ್ಬಿಡು, ಯಾಕೆ ಇದು ಮಾಡ್ತೀವಿ? ಆ ಕೈ ಐತ್ ನೋಡ ಆ ಕಡೆ.
ಅದೇ ಆ ಸ್ಪೂನ್ ಕೊಡಿ ಇಲ್ಲಿ ಪಲ್ಯ ಜೊತೆ.
ಹ್ಮ್ ಅದಾಡ ಸಾಕ್ ತಂಬ ನೀನ್ ಇಟ್ಟಾದ್ರ ದೇವ್ರ.
ಎಷ್ಟು ಇಟ್ಟಿ? ಅದೇನು
ಅದು ಪೂಜೆ ಹಾಕಂತಂದು ಇಡತ್ತದು
ಪೂಜೆ ಕಟ್ರಿ ಅವ್ರು ಅವ್ರಿಗೆ ಹೋಳಿಗೆ ಸುತ್ತಿಗೆ.
ಬರ್ರಿ ಜ್ಯೋತಿ,
ಅಲ್ಲಿ ಅಡಿಕೆ ಅಡಿಕೆಯಲ್ಲಿ ದಕ್ಷಿಣ ಇಡುತ್ತಾನ ಅದಕ್ಕೆ.
ಬಾಯ್ತಿ.
ಹ್ಞೂ, ಐನೂರು ಒಂದು ಐನೂರು.
ಆರಾಮದೆ ಅಣ್ಣ? ಹ್ಮ್ ಬೇ ಬಾ ಬೇವ.
ಕೆಲವು ಕೇಳಕ್ಕೆ.
ಸ್ನೇಹಿತರೆ, ಈಗ ನೋಡ್ರಿ ಪೂಜೆ ಎಲ್ಲ ಆಯಿತು. ಅಂದ್ರೆ ಪೂಜೆ ನಡೆದಿತ್ತು. ಇಲ್ಲೇನೈತಲ್ರಿ, ಇದು ಬಾಗಿಲು ಬುತ್ತಿ ಬುತ್ತಿ ತೊಗೊಂಬಂದಿದ್ರು ನಮ್ಮ ಅಕ್ಕರು, ನಮ್ಮ ತಂಗಿ. ಅದನ್ನು ಪೂಜೆ ಅದನ್ನು ಎರಡು ಬಾಗಿಲಿಗೆ ಆ ಕಡೆ ಈ ಕಡೆ ಎರಡು ನೈವೇದ್ಯ ಅಂತೇಳಿ ಮಾಡಿ ಪೂಜೆ ಮಾಡೋದು. ಆಮೇಲೆ ಹೋಗಿ ಊರಾಗೆಲ್ಲ ಅಕ್ಕಪಕ್ಕ ಮನೆ ಓಣಿ ಅಂತೀವಲ್ಲ ರೀ, ಅಲ್ಲೆಲ್ಲ ಹಂಚಬೇಕು. ಬಾಗಿಲು ಬುತ್ತಿ ಅಂದ್ರೆ ಇದೆ ರೀ. ಈಗ ಕೆಲವು ಕಡೆ ಮೊದಲಿಂದನೇ ಐತಿ, ಕೆಲವು ಕಡೆ ಈಗೆಲ್ಲ ತಿಳ್ಕೊಂಡು ತಿಳ್ಕೊಂಡು ಮಾಡಾಕತ್ತಾರ. ನಮ್ಮ ಕಡೆ ಇರಲಿಲ್ಲ ಆ್ಯಕ್ಚುಲಿ. ಹಾಗೆ ನಮ್ಮ ಅಕ್ಕ ನಮ್ಮ ಎರಡನೇ ಅಕ್ಕನ ಕಡೆದವರೆಲ್ಲ ಅಲ್ಲೆಲ್ಲ ಮಾಡ್ತಾರಂತ, ಹಾಗಾಗಿ ನಾನು ಬುತ್ತಿ ತರ್ತೀನಿ ಅಂತ ಹೇಳಿದ್ದು ಹೇಳಿದ್ಲಕ್ಕಿ. ಆಕಿಯಿಂದ ಮತ್ತು ಇವರಿಬ್ಬರನ್ನು ತಂದಿದ್ದರು. ಇದೇ ಬಾಗಿಲು ಬುತ್ತಿ ಪೂಜೆ ನೋಡಿರಿ. ಅದನ್ನು ಆ್ಯಕ್ಚುಲಿ ಕೆಲವು ಕಡೆ ಹೇಗೆ ಮಾಡ್ತಾರೆ, ಬುತ್ತಿನ ತಂದಿರ್ತಾರಲ್ರಿ, ಆ ಬುಟ್ಟಿನ ಈ ಸೈಡ್ ಇಟ್ಟು ಬಾಗಿಲು ಇಟ್ಟು ಆ ಬುಟ್ಟಿ ಪೂಜೆ ಮಾಡಿ ಆಮೇಲೆ ಅದೆಲ್ಲ ಬಿಚ್ಚಿ ನೈವೇದ್ಯ ಮಾಡ್ತಾರೆ. ಆದರೆ ಇಲ್ಲಿ ಹಂಗೆ ಮಾಡಿಲ್ಲ, ಹಾಗೆ ತೆಗೆದು ಪ್ಲೇಟ್ ಒಳಗೆ ಹಾಕಿ ಅಲ್ಲಿ ನೈವೇದ್ಯಕ್ಕೆ ಇಟ್ಟರು ಅವರು. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನಿಮ್ಮ ಕಡೆ ಆ ಥರ ಮಾಡ್ತಾರಂತ ಕಮೆಂಟ್ ಮಾಡಿ ಹೇಳ್ರಿ.
ಚಂದ ಬಾ ಒಣಕ್ಕೆ ಬಾಳಿ ಚಂದ, ನಮ್ಮ ಮನೆಯವ್ರ ನಮ್ಗ ಚಂದ ನಾಗರಾಜ.
ಅಲ್ಲಿ ಇದಕ್ಕೆ ಮೊಸರು ಬಿಡಕ.
ಈಗ ಅಲ್ಲಿ ಹಾಕಿನಿ.
ಹ್ಮ್ ಮತ್ ನೀವರ ಹೇಳ್ರಿ.
ನೀ ದೊಡ್ಡ ಹೇಳ್ಬೇ ಇನ್ನೊಮ್ಮೆ, ಇನ್ನೊಮ್ಮೆ ಹೇಳು, ಇನ್ನೊಮ್ಮೆ ಹೇಳು, ಇನ್ನೊಂದು ಆಗಟ್ಟು ಹೇಳು, ಯಾವ್ದಾರ ಬರ್ತಾವಲ್ಲ.
ಹಿಡ್ಕೊಂಡು ಹೇಳ್ಬೆ.
ತಾಳೆ ಕೆರೆ ಮನೆ ಪೋಣಿಸೋದು ಜೋಡದಾರ ನಾ ಬಿದ್ದು ಬೇಡ್ಕೊಂತೀನಿ ನಾಗರಾಜನ್ ಪಾದ.
ಹೇಳ್ಬೇ, ಹೇಳು ಹೇಳು, ಇನ್ನೊಂದು ಹೇಳು.
ಕಪ್ಪತ್ತ ಗುಡ್ಡದ ಮೇಲೆ ಎರಡು ಪಕ್ಷ ತೂಗ ತೊಟ್ಟಕ್ಕ ಸ್ವಲ್ಪ ಹೋಳಾತು. ನಮ್ಮನ್ನ ಕೊಟ್ಟ ಮೇಲೆ ತಂದೆ ತಾಯಿ ಚಿಂತೆ ದೂರ ಆತು.
ಇನ್ನೊಂದಿರ ಬೇದಡ.
ನೀ ಹೇಳ್ಬೇ ದೊಡ್ಡ, ಹೇಳ. ಯಾಕೆ ನೀ ಹೇಳ್ತೇನೆ ಅಕ್ಕ? ಹೇಳ್ತಾಳ ಆಕಿನ ಹೇಳ್ತಾಳ. ಯಾಕ ಓಯ್ ಹೇಳ.
ನಂಗೆ ಬರಂಗಿಲ್ಲ.
ಸರಿ, ಪೂಜೆ ಮಾಡ. ಬಸ್ ಬಸ್
ಹ್ಞೂ
ಆಕೆ ಮಾಡ್ಕೊಂಡು
ಹ್ಞೂ
ಚಿಕ್ಕಕೊಂಡೆ ಆನೆ ಸೊಂಡೆ ನಮ್ಮ ಮನೆಯವ್ರು ಕೊಡೋದು ಬೇಸನ್ ಉಂಡೆ ಕೊಡಸ್ರ.
ನೋಡಕ್ಕೆ ಕ್ಯಾಮ್ರಾಕ್ಕೆ ಎಷ್ಟು ಚಂದ ಹೇಳ್ತಾಳ. ಯಾಕ ಹೇಳ, ಹೇಳ ಯಾಕ ಜೊತ್ ನೀ ಮಾಡೋ.
ನೀನು ಹೋಗ ಆರತಿ ಮಾಡೋಗ ಬಡ ಬಡ.
ನಾ ಮಾಡಿ.
ತಡಿ, ಪ್ರಸಾದ ಕೊಡತ್ತಾಳ ಅಡಿಕೆ.
ನೀ ಮಾಡ್ಬಾರ್ದು.
ಏ ಮಾಡ, ನೀ ಮಾಡ, ಆರತಿ ಮಾಡಿರ್ಲಿಕ್ಕಿನ.
ಕುಂದ್ರ ತಡ, ಊಟ ಮಾಡುವಂತ.
ಹೇಳ ಹೇಳ ಏ ಹೇಳ
ಸಣ್ಣ ಹೇಳಿ ಹೇಳಿ, ನಿಂಗೆ ಗೊತ್ತಿದ್ದಿದ್ದು ಹೇಳ.
ಕೊಟ್ಟು ಮುಜೆ ಹಮಾರ್ ಕೊಟ್ಟು ಕಾಯ ಕಾಲಕ್ಕೆ ಕರ್ಪೂರ ಬಿಟ್ಟು ಕೈಯಾಗ ಹತ್ರ ನೋಟು ಬಳ್ಕೊಂಡಾಗ ದೀಡ್ ರೂಪಾಯಿ ಇಲ್ಲ ದಿಮಾಕ್ ಮಾಡ್ತಾರೆ ವೀರೇಶ್ ಗೌಡ.
ದಿಮಾಗ್ ಮಾಡಕ್ ಕೊಡ್ತೀಯ ನೀನು? ಏ ಮಾಡ್ರಣ್ಣ ಮನಿ.
ಏ ಮಾಡ್ಬೇಕ ಬಡಿಗ್ಯಾರ. ಏ ಬಾಳ ಕುಂದ್ರಿಸಿ ಆರತಿ ಮಾಡ್ದಂತಾಗತ್ತೆ.
ನಮ್ಮ ಮೈನ ಹೆಸರು ಹೇಳಪ್ಪ.
ತ್ರಿವೇಣಿ.
ಏ ಇಲ್ಲಪ್ಪ, ನೀವು ಬಡಗಿನ ಹೆಸ್ರು ಹೇಳ.
ಈಗಿನ ಹೆಸರು ಏನು ಹೇಳ್ದೆ ಹೇಳ್ತ ನಾನು.
ಯಾರು?
ಈಗಿನ ಹೆಸರು ಏನು?
ಆಕಿನ ಹೆಸರು ಆಕಿನ ಹೆಸರು ಗೊತ್ತಿಲ್ಲ ನಿಂಗೆ?
ತ್ರಿವೇಣಿ.
ಹೇಳಣ್ಣ, ಹೊಡೆದ್ಬಿಟ್ರೆ ಹೇಳಣ್ಣ.
ನಂಗೆ ತ್ರಿವೇಣಿ ಅದು ಬರ್ಲವ ನಂಗೆ.
ಗಂಡು ಮಕ್ಳು ಏನು ಮಾಡ್ಬಿಡ್ತಾರಲ್ಲ.
ಏ ಹೇಳ್ತಾರ ಬೇ.
ಏ ಹೇಳ್ತಾರ.
ಹೇಳ್ತಾರ.
ಹಾಂ.
ಅವ್ರ ನಮ್ಮ ಕಡೆ ಗೌಂಡ್ಯರು.
ಹ್ಞೂ ಬಂದ್ರು.
ಗೊಂಡೆ ಗಂಡ್ಮಕ್ಳು ಯಾರು ಹೇಳ್ತಾರೆ.
ಬಾರಪ್ಪ.
ಬಾಯ್
ಬರ್ರಿ ಬರ್ರಿ.
ಮಾಮ ಕರೆ.
ಆರತಿ ಮಾಡಕ್ ನಮ್ಗೆ ಗೊತ್ತಿಲ್ಲ ಮೋದಿ ಅದ್ರ ಬಿಟ್ರೆ ಆರತಿ ಮಾಡಕ್ ಬಂದಿರಿ. ಬಾಲ್ ಮಕ್ಕಳಾದ್ರ ಮಾಡ್ತಾರೆ. ಮಾಡಪ್ಪ ಚಂದ್ರ.
ಹಾಗೆ ಬೇ ಎರಡು ಮಕ್ಕಳವ ಅಂತ ನಾನು ನೀನು.
ಏ ಮನುಷ್ಯ ನೀ ಸುಮ್ಮನೆ.
ನಮ್ಮ ಮಾಮ ಹೊಡೆದ್ ಬಿಟ್ಟಿ ಚಂದ್ರಮಾಮ.
ಅವ್ರ ಬಿಟ್ರಿ, ಯಾರೇನು ಒಬ್ರು ಮನೆ ತಗೋಲಿಲ್ಲ, ಒಬ್ರು ಕಸ ಹಿಡ್ಕೊಲಿಲ್ಲ. ನೀವು ಅಲ್ಲಿ ನಿಂತೀರಿ ಸಸ್ತ್ಯಾರ.
ತಡಿ, ನಮ್ ನಂದ.
ಏ ಹೇಳ್ತಿಲ್ವಾ, ಹೇಳುವ ಹೇಳ
ಚಂದ್ರಪ್ಪ.
ನಂಗೆ ಯಾಕೆ ಬರ್ತದೆ? ನಾನು ಹೇಳಿದ್ವಿ.
ಒದ್ದಾಡಿಗೆ ನೀವು ಏಕಾಗ್ಬೇಕು ನೋಡಿ ಹೇಳು.
ಮಾದೇವಿ ಮಾದೇವಿ ಮಾದೇವಿ.
ಯಾವ್ದೇ ಒಂದ್ ಹೇಳು ಒಡ ಒಡ ಕಟ್ಟಾರ ಚಂದ ಚಂದ ಒಡಪಿಲ್ಲಿ ಮಾತ್ರ.
ಹಲೋ.
ಹ್ಮ್ ಹೇಳ್ತಾ ಈಗ ಎತ್ತರಾಗಿ ಹೇಳ್ತಾ ಎಲ್ಲರಿಗೂ ಕೇಳ. ಹೇಳ, ಜೋರಾಗಿ ಹೇಳ್ಬಿಡು, ಎಲ್ಲರಿಗೂ ಕೇಳ್ಸತ್ತೆ.
ಮೇಲಿರೋದು ಆಕಾಶ, ಶಾಲೆಯಲ್ಲಿರೋದು ನಕಾಶ. ನಮ್ಮ ಯಜಮಾನ್ರ ಹೆಸರು.
ಗಾಳಿಗೆ ನೋಡು ಮಾಡಿದ್ದೇನೆ.
ನೋಡ್ರಿ, ಫೈನಲಿ ಪೂಜೆ ಎಲ್ಲ ಮುಗೀತು. ಇಲ್ಲಿ ಬಡಿಗೆರ್ ಕೆಲಸ ಮಾಡಿರ್ತಾರಲ್ರಿ, ಅವ್ರದ್ದು ಅದು ಸುತ್ತಿಗೆ, ಆಮೇಲೆ ಅವು ಎಲ್ಲ ಸಾಮಾನು ಇರ್ತಾವಲ್ಲ, ಒಟ್ಟಿನಲ್ಲಿ ಅವು ಇಷ್ಟನ್ನು ಇಟ್ಟಿರ್ತಾರೆ. ಪೂಜೆ ಮಾಡಿ ಆಮೇಲೆ ಹೊಸ್ಲು ಪೂಜೆ, ಬಾಗಿಲು ಪೂಜೆ ಎಲ್ಲ ಮಾಡಿ, ನೈವೇದ್ಯ ಮಾಡಿ, ಮಾಮೂಲಿ ಎಲ್ಲರೂ ಹೆಂಗೆ ಮಾಡ್ತಾರೋ ಹಾಗೆ ಮಾಡೀವಿ. ಆದರೆ ಸಿಂಪಲ್ಲಾಗಿ ಆಗೈತಿ. ಅದು ಖುಷಿ ಆಯ್ತು ರೀ. ಎಲ್ಲರೂ ಸೇರಿ ಮಾಡಿದ್ವಲ್ಲ, ಅದು ಭಾಳ ಖುಷಿಯಾಗಿತ್ತು. ನಮ್ಮ ಮನೆಗೆ ಏನು ಅದೊಂದು ಖುಷಿ ಕೊಡೋವಂಥದ್ದು ಅಂದ್ರೆ, ಒಂದು ಸಣ್ಣ ಕಾರ್ಯ ಇರಲಿ, ಒಟ್ಟು ಎಲ್ಲರೂ ಸೇರ್ತೀವಿ. ಅದೊಂದು ನಾ ಎಂಥ ಇದು ಇರುವಲ್ದಕ, ಬಿಸಿ ಇರುವಲ್ರಕ, ಒಟ್ಟಿನಲ್ಲಿ ಏನಾದರೂ ಒಂದು ಫಂಕ್ಷನ್ ಅಂತ ಒಟ್ನಲ್ಲಿ ಎಲ್ಲರೂ ಸೇರಬೇಕು. ಇಲ್ಲಾಂದ್ರೆ ಅದು ಕಂಪ್ಲೀಟ್ ಅನ್ಸಲ್ಲ ರೀ, ಹಂಗಾಗತ್ತೆ. ಅದೊಂದು ಖುಷಿ ಅನ್ನೋ ಕೊಡೋವಂಥ ವಿಷಯ. ನಾನು ಅಲ್ಲಿದ್ದೀನಿ, ನಾ ಕೆಲ್ಸ ಮೇಲೆ ಇದೀನಿ, ನಾವು ಅದಕ್ಕೆ ಹೋಗ್ಬೇಕು ಇದಕ್ಕೆ ಹೋಗ್ಬೇಕು ಅಂತ ಏನು ಹೇಳೋದಿಲ್ಲ. ಒಟ್ಟಿನಲ್ಲಿ ನಮ್ಮ ತವ್ರ ಮನೆ ಮನೆ ಒಳಗೆ ಒಂದು ಏನೋ ಫಂಕ್ಷನ್ ಅಂತ ಕರೆದ್ರೆ ಮಾತ್ರ ಎಲ್ರೂ ಬರ್ತೀವಿ. ಈ ಥರ ಆಯ್ತು ರೀ ಫೈನಲಿ ಪೂಜೆ. ಇಷ್ಟು ಜನ ಎಲ್ಲ ಕೂಡಿದ್ವಿ ನೋಡ್ರಿ ನಾವು ಪೂಜೆಗೆ.
ಸರಿ ಚಂದ್ರು, ಆ ಕಡೆ ನೀನು.
ತಕೊಂಬಿಡು.
ಅವನ್ನ ಇವನ್ ತಗೋಬಾಯಪ್ಪ. ಅಲ್ಲ, ಇವನ್ ತಂದ ಅವ್ರು ನಮಸ್ಕಾರ ಮಾಡಿ ಇವನ್ ತಂದ ತಾಯಿ ಯವ್ವ. ಅಕ್ಕಿದೊಂದು ತೆಗಿಯಪ್ಪ.
ಸ್ವಲ್ಪ ಹೋಳು ಮಾಡ್ಬೇಕು.
ಮುಂದೆ ಕೊಟ್ಟು ಬಾ ಅಡ್ಡಾಡ.
ಇನ್ನೊಂದ್ ಸ್ವಲ್ಪ.
ಶಾಲೆ.
ಅಲ್ಲಿ ಹೋಗೋಣ. ನಿನ್ ತಡಿ, ಇಲ್ಲಿ ಪೂಜೆ ಮಾಡತ್ತೆ ಸ್ವಲ್ಪ ಏನ್ ಅವಸರ ಮಾಡ್ತೀನಿ.
ಅಲ್ಲಿ ಅವ್ರ ಪಪ್ಪ ಕೊಟ್ರ.
ಇಷ್ಟು ಹೊಡಿಬೇಕಾದ್ರೆ
ಇಲ್ಲಿ ದೊಡ್ಡ ಕೊಡು, ಇದನ್ ಕೊಡು ಸ್ವಲ್ಪ.
ಓಪ.
ಮೊನ್ನೆ ಇವತ್ತು.
ನಿಮ್ದು ಶಾಲಿಗೆ
ಮ್ಯಾಲೆ ಹಿಡ್ಕಣ.
ಬೇಡ, ಕೈಯಾಗ ಕೊಡು.
ಯಾರ್ದಾರ ಚಲೋ ನಾವು ಚಲ
ಆಯ್ತಲ್ಲ ಎಲ್ರು.
ಬೇವಡಿಗೆ ಗಂಗಮ್ಮನ ಪೂಜೆ ಮಾಡ್ರಲ್ಲ.
ಯಾವ
ಅಷ್ಟ್ರು ಅವ್ರ ಮಾವನ ಹಾಕ್ಕೊಂಡು ಒಳಗೆ ಹೋಗ್ತಾರೆ ಕಾರ್ನಾಗ ಇವರು
ಅಲ್ಲಿ ಕೂತಾನ ನಾ ಮುಂದೆ ಕೂತೀನಿ. ಹಲೋ ಕೃಷ್ಣ, ನಾ ಮುಂದೆ ಕೂತ್ಕೊಂತೀನಿ. ಅಣ್ಣ ಕುಂತಾನ, ನಾನು ಅಲ್ಲಿ ಕೂತ್ಕೊಂತೀನಿ.
ಅನ್ಕುಂತಾನಂತ. ಸ್ನೇಹಿತರೆ, ಇನ್ನು ಎಲ್ಲರೂ ಸೇರಿದ್ವಿ ಖರೆ, ಎಲ್ಲ ಖುಷಿಯಿಂದ ಚೆಂದಾಗಿ ಆಯಿತು ಪೂಜೆ. ನಮ್ಮ ತಮ್ಮ ಒಬ್ಬನೇ ಇರಲಿಲ್ಲ ಅಲ್ಲಿ, ಯಾಕಂದರೆ ನಮ್ಮ ತಮ್ಮಂದು ಒಂದು ಬೆಳಿಗ್ಗೆ ಎದ್ದುಗುಟ್ಲೆ ಕೆಲ್ಸಕ್ಕೆ ಹೋಗಿರ್ತಾನಲ್ರಿ ಹಾಲು ಕೊಡೋಕೆ ಗದಗಿಗೆ. ಅದೇ ಟೈಮ್ನಾಗ ಅವನು ಯಾವಾಗ ಹೋಗ್ತಾನೋ ಅದೇ ಟೈಮಿಗೆ ಪೂಜೆ ಟೈಮು ಕೂಡ ಅದೇ ಇತ್ತು. ಹಾಗಾಗಿ ಅವ್ನು ಬರಲಿಲ್ಲ, ಪೂಜೆ ಟೈಮ್ನಾಗ ಇರಲಿಲ್ಲ. ಈಗ ಬಂದ್ರಿ ಹನ್ನೆರಡುವರೆ ಪೌಣೆ ಒಂದಾಗಿತ್ತು ಅವಾಗ ಬಂದ. ಬಂದು ಹೋಗಿ ಪೂಜೆ ಎಲ್ಲ ನೋಡಿಕೊಂಡು ಬಂದಾನ್ರಿ ಈಗ ಮನೆಗೆ. ಅವನೊಬ್ಬ ಇದ್ದಿದ್ರೆ ಕ ಫ್ಯಾಮ್ಲಿ ಫುಲ್ ಕಂಪ್ಲೀಟ್ ಆಗಿರೋದು, ಅವನೊಬ್ಬ ಮಿಸ್ ಆದ.
ಅದಕ್ಕೆ ತೊಳಿತೀನಿ ಬಿಡದೆ ನಾನು ಈ ಮನೆ ಮುಂದೆ.
ಈಗ ನೋಡ್ರಿ ಎಲ್ಲ ಮುಗಿದ್ಮೇಲೆ ನಮ್ಮ ತಮ್ಮ ಬಂದ, ಕೃಷ್ಣ ಎತ್ಕೊಂಡು ನಿಂತಾನ.
ಯಾರು ಉಣ್ಸ್ಯಾರ? ಅವು ಉಣ್ಸ್ಯಾಳನ? ಏನು ಉಣ್ಸ್ಯಾಳ?
ಅಲ್ಲ ಕೃಷ್ಣ, ಲೋ ಹೇ
ಹಚ್ಚಿ ಮತ್ತೆ ಹ್ಞೂ ದೊಡ್ಡ ಅಂದು
ಏನ್ ಅಮ್ಮು ಮಾಡ್ದಿ? ಆ ಅಮ್ಮು ಏನು ಉಂಡಿಲೇ?
ಅಮ್ಮ ಉಂಡೆ ಇಲ್ಲ ನೀನು.
ಹಚ್ಚಿ ಉಂಡೆ ಉಂಡೆ
ಉಂಡೆನ ಅನ್ಬೇಕು ನೀನು, ಅಂದ್ರ ಆತ ಮಮ್ಮ ಉಂಡೆ ಅಂತಾನ.
ಹೌದು, ಉಂಡೆ ಅನ್ಬೇಕನು ದೊಡ್ಡ ಮಾತು ಬಿಡವ.
ಹ್ಮ್ ಎಲ್ಲಾರ್ಗ ಹಂಗ ಕೇಳೋದಾತ.
ದೊಡ್ಡರ್ ಮಾತವ.
ಊಟ ಆತ ನಿಂದ ಅಂತ ಕೇಳ್ತಾನಂತ.
ನಂಗಪ್ಪ ಯಾವಪ್ಪ ಊಟ ಅಂತಾನ ದೊಡ್ಡರಂಗ.
ಊಟ ಆತ ನಿಮ್ದಂತಾನ.
ಇದೇನು ಪ್ಯಾನಿನ ಜ್ಯೂಸ್ ತೆಗ್ದಿಲ್ಲ?
ಟಿಸ್ಕ್ಯಾವನ್.
ಸ್ನೇಹಿತರೆ, ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ನಾಳೆ ಲಾಗ್ನಾಗ ಮತ್ತೆ ಸಿಗ್ತೀನಿ ಅಂತ. ವಿಡಿಯೋ ಹೆಂಗೆ ಅನಿಸ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಪೂಜೆ ಮುಗಿಸ್ಕೊಂಡು ಈ ಮನೆಗೆ ಬಂದು ಕೂತ್ಕೊಂಡು ನೋಡ್ರಿ ಎಲ್ಲರೂ. Thanks for watching.